ಪ್ರತಿ ವರ್ಷದಂತೆ ಡಿಸೆಂಬರ್ ಇಪ್ಪತ್ತ್ಮೂರರಂದು ರಾಷ್ಟ್ರೀಯ ರೈತ ದಿನಾಚರಣೆಯೆಂದು ಆಚರಣೆ ಮಾಡಿ ರಾಷ್ಟ್ರದ ಪ್ರಧಾನಿಗಳು ಹಾಗೂ ರಾಜ್ಯದ ಮುಖ್ಯಮಂತ್ರಿಗಳು, ರಾಷ್ಟ್ರದ ಕೃಷಿ ಮಂತ್ರಿ ಮತ್ತು ರಾಜ್ಯದ ಕೃಷಿ ಮಂತ್ರಿಗಳು, ಕೃಷಿ ಇಲಾಖೆಯ ಅಧಿಕಾರಿಗಳು ಆಚರಿಸುತ್ತಾರೆ. ಆದರೆ ಈ ಸಲ ರಾಷ್ಟ್ರದ ರೈತನಿಗೆ ರಾಷ್ಟ್ರಕ್ಕೆ ಆಹಾರವನ್ನು ಒದಗಿಸುವ ಮತ್ತು ನಿಮಗೆ ಆಹಾರದ ಕೊರತೆಯಾಗದಂತೆ ನೋಡಿಕೊಳ್ಳುವ ಹಗಲು ರಾತ್ರಿ ಅನ್ನದೆ ದೇಶದ ರೈತ ಆತ್ಮಹತ್ಯೆ ಮಾಡಿಕೊಂಡು ಸಾಯುತ್ತಿದ್ದಾನೆ. ಹೇಗೆ ಹ್ಯಾಪಿ ರಾಷ್ಟ್ರೀಯ ರೈತ ದಿನಾಚರಣೆ ಆಚರಣೆ ಮಾಡಿಕೊಳ್ಳಬೇಕು ಕರ್ನಾಟಕ ರಾಜ್ಯದ ರೈತ? ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಭಾರೀ ಮಳೆಯಿಂದಾಗಿ ನೆಲ, ಜಲ, ದನ ಕರುಗಳು, ಫಸಲು ಎಲ್ಲ ಹಾಳಾಯಿತು. ವಾಡಿಕೆಗಿಂತ ಹೆಚ್ಚು ಮಳೆ ಸುರಿದ ಕಾರಣದಿಂದ ರಾಜ್ಯದಲ್ಲಿ ತುಂಬಾ ರೈತನಿಗೆ ನಷ್ಟವಾಯಿತು. ಮುಂದಿನ ವರ್ಷ ಮಳೆ ಸರಿಯಾಗಿ ಆಗಬಹುದು ಅಂದು ರೈತ ಸುಮ್ಮನಾಗಬಿಟ್ಟ. ಈ ವರ್ಷ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮಳೆ ಬರಬಹುದು ನೋಡೋಣ ಅಂತ ಬದುಕುತ್ತಿದ್ದ ಆ ರೈತನಿಗೆ ಮಳೆ ಬಾರದೆ ಬರಗಾಲ ಬಂದು ಬಿಡಿತು. ಆ ರೈತ ಜೀವಿಸಬೇಕೇ ಸಾಯಿಸಬೇಕೇ ಎನ್ನುವ ಪರಿಸ್ಥಿತಿಯಲ್ಲಿ ಇದ್ದಾನೆ. ಈ ಕಡೆ ಬಿತ್ತಿ ಗೊಬ್ಬರ ಹಾಕಿ ತೆಗೆದುಕೊಂಡು ಬಂದಂತಹ ಸಾಲದ ಹೊರೆಯನ್ನು ತೀರಿಸಲಾರದೆ ಸಾಯಬೇಕೇ ಜೀವಿಸಬೇಕೇ ಎನ್ನುವ ಆತಂಕದಲ್ಲಿ ಇದ್ದಾನೆ. ಯಾವ ಮುಖ ಇಟ್ಟುಕೊಂಡು ರೈತರ ದಿನಾಚರಣೆಯನ್ನು ಆಚರಣೆ ಮಾಡಿಕೊಳ್ಳಬೇಕು? ಸಾಲದ ಹೊರೆಯನ್ನು ಮಕ್ಕಳಿಗೆ ಹೇಳಲಾಗದೆ ಮನಸ್ಸಿನಲ್ಲಿ ಇಟ್ಟುಕೊಂಡು ಚಿಂತೆ ಮಾಡಿ ಮಾಡಿ ಸಾಯುತ್ತಿದ್ದಾನೆ. ರಾಜ್ಯದ ರೈತರು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಕೇಂದ್ರದಲ್ಲಿ ಮತ್ತು ರಾಜ್ಯದಲ್ಲಿ ಒಂದೇ ಸರ್ಕಾರವಿದೆ, ಎಲ್ಲ ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಸಾಲ ಮನ್ನಾ ಆಗುತ್ತೈತಿ ಅನ್ನುವ ನಿರೀಕ್ಷೆಯಲ್ಲಿತ್ತು. ಆದರೆ ಕೇಂದ್ರ ಸರ್ಕಾರವಾಗಲಿ ರಾಜ್ಯ ಸರ್ಕಾರವಾಗಲಿ ರೈತರ ಬಗ್ಗೆ ಯಾವುದೇ ರೀತಿಯ ಚಿಂತೆ ಮಾಡಲಿಲ್ಲ. ಈಗ ಬಂದಂತಹ ಸರ್ಕಾರ ಕೋಆಪರೇಟಿವ್ ಸೊಸೈಟಿಗಳಲ್ಲಿ ಸಾಲ ಕಟ್ಟಿದವರಿಗೆ ಬಡ್ಡಿ ಮನ್ನಾ ಮಾಡುತ್ತೇವೆ ಎನ್ನುವ ಘೋಷಣೆಯನ್ನು ಮಾಡಿದ್ದಾರೆ. ಇದು ಎಲ್ಲ ರೈತರಿಗೆ ಉಪಯೋಗವಾಗುವುದಿಲ್ಲ. ದಯಮಾಡಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರದವರು, ವಿರೋಧ ಪಕ್ಷದವರು, ಎಲ್ಲರೂ ಅಧಿಕಾರಿಗಳು ಒಂದಾಗಿ ರಾಜ್ಯದ ರೈತರ ರೈತರ ಕಷ್ಟವನ್ನು ಅರಿತುಕೊಂಡು ಸಂಪೂರ್ಣ ಸಾಲ ಮನ್ನಾ ಮಾಡುವ ಕುರಿತು ವಿಚಾರಣೆ ಮಾಡಿ. ಅನೇಕ ರೈತ ಸಂಘಗಳು, ಅನೇಕ ರೈತ ಸೈನ್ಯಗಳು ನಿಮಗೆ ಮನವಿ ಮಾಡಲಾಗಿದೆ. ಹಲವಾರು ಬಾರಿ ಸಾಲ ಮನ್ನಾ ಮಾಡಿ ಮಾಡಿ ಅಂತ ಅಂದು ಮನವಿ ಮಾಡಿ ಮಾಡಿ ಸಾಕಾಗಿದ್ದಾರೆ. ಮುಂದಿನ ಸಲ ನೀವು ರೈತರ ಹತ್ರ ಬರಬೇಕಾದರೆ ರಾಜ್ಯ ಮತ್ತು ರಾಷ್ಟ್ರ ಮುಖಂಡರು ಒಂದಾಗಿ ಕರ್ನಾಟಕ ರಾಜ್ಯದ ಸಂಪೂರ್ಣ ಸಾಲ ಮನ್ನಾವನ್ನು, ಸಂಪೂರ್ಣ ಸಾಲ ಮನ್ನಾ ಅಂದರೆ ಬೆಳೆ ಸಾಲ ಮನ್ನಾವನ್ನು ಮಾಡಿ ಎಂದು ವಿನಂತಿ ಮಾಡಿಕೊಳ್ಳುತ್ತೇನೆ. ನೀವು ರೈತರು ಅಥವಾ ರೈತರ ಮಕ್ಕಳಾಗಿದ್ದರೆ Top Tech in Karnataka YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಕಾಮೆಂಟ್ ಬಾಕ್ಸಲ್ಲಿ ರೈತರು ಅಂತ ಕಾಮೆಂಟ್ ಮಾಡಿ ಹಾಗೂ ಈ ವಿಡಿಯೋವನ್ನು ಶೇರ್ ಮಾಡಿ.